ಶಾಸ್ತ್ರ ಹೇಳ ಬ್ಯಾರೋ ದಾರಿ ಹಿಡಿಯೋ ನಿರತ. ನಮ್ಮ ಜೋಡಿ ಸುಳ್ಳೆ ಹಾಕಬ್ಯಾಡೋ ಶಾರತ. ಆ ಏ ಒಳಗೊಂದು ಹೊರಗೊಂದು ಮಾತಾಡಿದ್ರ ಮಂದ್ಯಾಗ ಸಿಗುವುದಿಲ್ಲ ಕಿಮ್ಮತ್ತ. ಆ ಒಳಗೊಂದು ಹೊರಗೊಂದು ಮಾತಾಡಿದ್ರ ಮಂದ್ಯಾಗ ಸಿಗುವುದಿಲ್ಲ ಕಿಮ್ಮತ್ತ.
ಸಿಗುದಿಲ್ಲ. ನಾನೇ ಶಾಣೆಯೆಂದು ಸತ್ಯನ ಸರಿಸಬ್ಯಾಡ, ದಾರಿ ಹಿಡಿಯಲಿರುತ್ತ ನಮ್ಮ ಜೋಡಿ ಸುಳ್ಳು ಹಾಕಬ್ಯಾಡ ಶರತ. ಆ ಒಳಗೊಂದು ಹೊರಗೊಂದು ಮಾಡಿದರ ಮಂದ್ಯಾಗ ಸಿಗುವುದಿಲ್ಲ ಕಿಮ್ಮತ್ತ. ಆ ಒಳಗೊಂದು ಹೊರಗೊಂದು ಮಾಡಿದರ ಮಂದ್ಯಾಗ ಸಿಗುವುದಿಲ್ಲ ಕಿಮ್ಮತ್ತ.
ಏ ಶಾಣೆರಂಗ ಸುಳ್ಳೆ ಶಾಸ್ತ್ರ ಹೇಳ ಬ್ಯಾಡೋ ದಾರಿ ಹಿಡಿಯ ನೀರು
ನಿರುತ
ನಮ್ಮ ಜೋಡಿ ಹಾಕಬ್ಯಾಡೋ ಶರತ.
ಆ
ಒಳಗೊಂದು ಹೊರಗೊಂದು ಮಾಡಿದರ ಮಂದ್ಯಾಗ ಸಿಗುವುದಿಲ್ಲ ಕಿಮ್ಮತ್ತ.
ಮಾತ.
ಒಳಗೊಂದು ಹೊರಗೊಂದು ಮಾಡಿದರ ಮಂದ್ಯಾಗ ಸಿಗುವುದಿಲ್ಲ ಕಿಮ್ಮತ್ತ.
ಸಿಗುದಿಲ್ಲ. ಏನಾನೆ ಸೇನೆ ಎಂದು ಸಕಲ ಹೇಳಬ್ಯಾಡ, ದಾರಿ ಹಿಡಿಯೋ ನಿರುತ. ನಾಮ ಜೋಡಿ ಸುಳ್ಳು ಹಾಕಬೇಡ ಸರತ. ಆ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಮಾತ. ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಮಾತ.
ಏ ನಶ್ವರ ಶರೀರಿದು ನಾಶ ಆಗುತ್ತದವಮ್ಮ, ಕೊಡಬೇಡ ಇದಕ್ಕ
ಚಿತ್ತ.
ಪ್ರಯತ್ನದಿಂದ ಗೆದ್ದು ಹೋಗೋ ಪಾರಮಾರ್ಥ.
ಆ.
ಏ ಮಾಯಿ ಬೆನ್ನ ಹತ್ತಿ ಮಾನ ಕಳಕೋಬ್ಯಾಡೋ, ಇರುತ್ತಮ್ಮ ಜಾಗ್ರತ. ಮಾಯಿ ಬೆನ್ನ ಹತ್ತಿ ಮಾನ ಕಳಕೋಬ್ಯಾಡೋ, ಇರುತ್ತಮ್ಮ ಜಾಗ್ರತ.
ಎಂದು ಸಕಲ ಹೇಳಬ್ಯಾಡ, ದಾರಿ ಹಿಡಿಯುವ ನಿರುತ. ನಮ್ಮ ಜೋಡಿ ಸುಖ ಬೇಡ ಸರತ. ಆ. ಒಳಗೊಂದು ಹೊರಗೊಂದು ಮಾಡಿದರ ಮುಂದಾಗ ಸಿಗುವುದಿಲ್ಲ ಮಾತ. ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುವುದಿಲ್ಲ ಮಾತ.
ಏ ನಾನೇ ಅಂದವರೆಲ್ಲ ನಾಶಾಗಿ ಹೋಗ್ಯಾರ, ತಿಳಿಯೋ ಮಾತಿನ ಅರ್ಥ. ಭಾವದಾಗ ತಿರ್ಗ ಬ್ಯಾಡ ಯಾರತ.
ಆ.
ಏ ಮಾನವರ ಉದ್ಧಾರಕ ಮರ್ತ್ಯ ಲೋಕಕ್ಕ ಬಂದು ಮ್ಯಾಲಿನ ಭಗವಂತ.
ಮ್ಯಾಗಿನ ಭಗವಂತ.
ಏ ಮಾನವರುದ್ಧಾರಕ್ಕಾಗಿ ಮರ್ತ್ಯ ಲೋಕಕ್ಕ ಬಂದು ಮ್ಯಾಲಿನ ಭಗವಂತ.
ನಾನು ಎಂದು ಸಕಲ ಹೇಳಬೇಡ, ದಾರಿ ಹಿಡಿಯುವ ನಿರುತ, ನಮ್ಮ ಜೋಡಿ ಸುಳ್ಳ ಬೇಡ ಸರತ. ಆ ಒಳಗೊಂದು ಹೊರಗೊಂದು ಮಾಡಿದ್ರ ಮಂದಾಗ ಸಿಗುದಿಲ್ಲ ಮಾತ. ಒಳಗೊಂದು ಹೊರಗೊಂದು ಮಾಡಿದ್ರ ಮಂದಾಗ ಸಿಗುದಿಲ್ಲ ಮಾತ.
ಏ ಸತ್ಯ ಸಂಗದಾಗ ಹೇಳತೀನಿ ಸುಳ್ಳಲ್ಲ ಈ ಮಾತ, ಧರ್ಮರ ದಾರಿ ಎತ್ತ ನಿರತ. ಏ ನಾಡಗೌಡ ಮಗ ಸಿದ್ಧ ನಾಡಿಗೆ ದೊಡ್ಡವ ಸಾರದ ಜಗ ಸುತ್ತ.
ಜಗ ಸೂತ ಏ ನಾಡಗೌಡ ಮಗಸಿದ್ದ.
ಏ ನಾಡಗೌಡ ಮಗ ಸಿದ್ಧ ನಾಡಿಗೆ ದೊಡ್ಡವ ಸಾರದ ಜಗ ಸುತ್ತ.
ಏನಾನ ಎಂದು ಸಕಲ ಹೇಳಬೇಡ, ದಾರಿ ಹಿಡಿಯು ನಿರುತ, ರಾಮ ಜೋಡಿ ಸುಳ್ಳು ಹಾಕ್ಬೇಡ ಸರುತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದ ಸಿಗುದಿಲ್ಲ ಮಾತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಮಾತ.
ಏ ಸತ್ಯ ಸಂಗದಾಗ ನಿತ್ಯ ಹೇಳುವೆ ಸುಳ್ಳಲ್ಲ ಈ ಮಾತ, ಧರ್ಮರ ದಾರಿ ಇತ್ತು ನಿರತ.
ನಿರುತ.
ಏ ನಾಡಗೌಡ ಮೊಗ ಸಿದ್ಧ ನಾಡಿಗಿ ದೊಡ್ಡವ ಸಾರ್ಯದ ಜಗ ಸೋತ.
ದೊಡ್ಡವ ಹರದ ಜಗ ಸೂತ,
ಏ ನಾಡಗೌಡ ಮೊಗ ನಾಡಿಗಿ ನಾಡಿಗಿ ದೊಡ್ಡವ ಸಾರ್ಯದ ಜಗ ಸೋತ.
ಏ ನಾಡಗೌಡ ಮೊಗಸಿದ್ದ ನಾಡಿಗೆ. ಏನೇ ಸಣ್ಣ ಸಕಲ ಹೇಳಬೇಡ ದಾರಿ ನಿರುತ, ಅಮದಾಡಿ ಸುಳ್ಳು ಹಗಲ ತರುತ್ತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಗಿಮ್ಮತ್ತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಗಿಮ್ಮತ್ತ.
ಏ ಉಮ್ಮದಿಯ ಸಿದ್ಧ ಉರಿ ಮರಿ ದೇವರ ಬಾಳದ ತಾಕತ್ತ, ಕೇಳರಿ ಹೇಳುವೆ ನಾನಿಂತ.
ನಾನಿಂತ
ಏ ಹರಿಮಾರಿ ಹರಿದಂಗ 12,000 ಮಂದಿ ಹರ್ಷನ ರಕ್ತ.
ಹರ್ಜನ ರಕ್ತ, ಏ ಹರಿಮಾರಿ ಹರಿದಂಗ
ಹರಿಮಾರಿ ಹರಿದಂಗ 12,000 ಮಂದಿ ಹರ್ಷನ ರಕ್ತ.
ಏನೇನ ಜಾಣೆದು ಸಕಲ ಹೇಳಬೇಡ ದಾರಿ ಹಿಡಿಯು ನಿರುತ, ಅಮದೋಡಿ ಸುಳ್ಳು ಹಾಗಬೇಡ ತರುತ್ತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಗಿಮ್ಮತ್ತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಕಿಮ್ಮತ್ತ.
ಏ ಸಂಸಾರ ಬಿಟ್ಟು ಸಾಧು ಆಗ್ಯಾನೋ ಮುಗಳ ಕೊಡದ ಮೂತ, ಎಲ್ಲ ಲಿಂಗ ಸಂಸಾರ.
ಸಂಸಾರ ಸಾಕಂತ.
ಏ ಮಡದಿ ಮಕ್ಕಳ ಬಿಟ್ಟ ಮೈಮ ಪುರುಷಾದು ಮನಕ್ ಹಿಡದು ಹಿಡತ. ಏ ಹೆಂಡರ ಮಕ್ಕಳ ಬಿಟ್ಟ ಮೈಮ ಪುರುಷಾದು ಮನಕ್ ಹಿಡದು ಹಿಡತ.
ಏನೇನ ಜಾಣೆದು ಸಕಲ ಹೇಳಬೇಡ ದಾರಿ ಹಿಡಿಯು ನಿರುತ, ಅವನೋಡಿ ಸುಳ್ಳು ಹಾಗ್ಬೇಡ ಸರುತ್ತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಕಿಮ್ಮತ್ತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಕಿಮ್ಮತ್ತ.
ಏ ಲಂಕ ಪಟ್ಟಣದಾಗ ರಾವಣ ಇದ್ದ, ತಲೆಗಳಿದ್ದು ಹತ್ತ, ಸೀತಗ ಒಯ್ದ ನ್ಯಾವ ಹೊತ್ತ.
ಇದು ಹತ್ತ ವೈದನ ಹೊತ್ತ.
ಏ ಲಂಕಕ್ಕ ಹೋಗಿ ಬೆಂಕಿ ಹಚ್ಚಿ ತಂದನ ಹಣಮಂತ. ಲಂಕಕ್ಕ ಹೋಗಿ ಬೆಂಕಿ ಹಚ್ಚಿ
ಹನುಮಂತ.
ಏನೇನ ಜಗಳ ಹೇಳಬೇಡ ದಾರಿ ಹುಳಿ ನಿರುತ, ನಮ್ಮ ದುಡಿ ಸುಳ್ಳು ಹಾಕ್ಬೇಡ ಸರುತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಕಿಮ್ಮತ್ತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಕಿಮ್ಮತ್ತ.
ಏ ಸಂಗೊಳ್ಳಿ ರಾಯಣ್ಣಗ ಸ್ವಾದರಮ್ಮ ಒಂದು ತಿಳಿಯಲಿಲ್ಲ ಗತ್ತ, ಹಡಗ ಕೊಟ್ಟಾನ ಮೈ ಮರೆತ.
ಮೈ ಮರುತ.
ಏ ದೇಶದ ಸಲುವಾಗಿ ದೇಹಾನೆ ಕೊಟ್ಟಾನ ಹಸೂತ ಶಾಶ್ವತ. ದೇಶದ ಸಲುವಾಗಿ ದೇಹಾನೆ ಕೊಟ್ಟಾನ ಹಸೂತ ಶಾಶ್ವತ.
ಜಗಳ ಹೇಳಬೇಡ ದಾರಿ ಹುಳಿ ನಿರುತ, ನಮ್ಮದೋಡಿ ಸುಳ್ಳು ಹಾಕ್ಬೇಡ ಸರುತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಕಿಮ್ಮತ್ತ. ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದಾಗ ಸಿಗುದಿಲ್ಲ ಕಿಮ್ಮತ್ತ.
ಏ ಅಫಜಲಪುರದಾಗ ಅರಬಟ್ಟ ಬಾಳು, ಅಫಜಲಪುರದಾಗ ಸಿದ್ದುನ ಮೇಳ, ಹತ್ತ ಹುಡುಗರ ಜೂತ ಹಾಡ್ತೇವು ಮುರಿದು ತಾಳಗತ್ತ.
ಮುರಿದು ತಾಳಗತ್ತ.
ಏ ಸಿದ್ದು ಮಾಸ್ತರ ಪದಗಳ ಬರ್ಲಾಕ ಚಂದ್ರು ಮಾಸ್ತರ ಬಿಗುತ್ತ. ಸಿದ್ದು ಮಾಸ್ತರ ಪದಗಳ ಬರಲಾಕ ಚಂದ್ರು ಮಾಸ್ತರ ಬಿಗುತ್ತ.
ಜಗಳ ಹೇಳಬೇಡ ದಾರಿ ಹುಳಿ ನಿರುತ, ನಮ್ಮದೋಳಿ ಸುಳ್ಳು ಹಾಕ್ಬೇಡ ಸರುತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಬಂದಾಗ ಸಿಗುದಿಲ್ಲ ಕಿಮ್ಮತ್ತ. ಒಳಗೊಂದು ಹೊರಗೊಂದು ಮಾಡಿದ್ರ ಬಂದಾಗ ಸಿಗುದಿಲ್ಲ ಕಿಮ್ಮತ್ತ.
ಏ ಅಫಜಲಪುರದಾಗ ಅರಬಟ್ಟ ಬಾಳು, ಹತ್ತ ಹುಡುಗರು ಜೂತ ಹಾಡ್ತೇವು ಮುರಿದು ತಾಳಗತ್ತ. ಏ ಸಿದ್ದು ಮಾಸ್ತರ ಪದಗಳ ಬರಿಲಾಕ ಚಂದ್ರು ಮಾಸ್ತರ ಬಿಗುತ್ತ. ಸಿದ್ದು ಮಾಸ್ತರ ಪದಗಳ ಬರಿಲಾಕ ಚಂದ್ರು ಮಾಸ್ತರ ಬಿಗುತ್ತ.
ಸಿದ್ದು ಮಾಸ್ತರ ಪದಗಳ ಬರ್ಲಿಕ್ಕ ಜಗಳ ಹೇಳಬೇಡ ದಾರಿ ಹುಳಿ ನಿರುತ, ಅವಳು ಸುಳ್ಳು ಹಾಕ್ಬೇಡ ಸರುತ. ಏ ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದೆ ಸಿಗುದಿಲ್ಲ ಕಿಮ್ಮತ್ತ. ಒಳಗೊಂದು ಹೊರಗೊಂದು ಮಾಡಿದ್ರ ಮುಂದೆ ಸಿಗುದಿಲ್ಲ ಕಿಮ್ಮತ್ತ.
ನೀರು ಕೊಡ್ರಿ. ಮೊಬೈಲ್ ನಿಮ್ದು ಏನಂದ್ರಿ?
ನಾನು ಫೋನ್ ಇದ್ದಿಲ್ಲ ನಿಂಗೆ.
ನಿಂಬಣ್ಣ ಹಂಡ್ರಗಲ್ರಿ.
ಯಾವ ಹಿರಿಯರಾಗಿರ್ತಕ್ಕಂಥವ್ರು ನಿಂಗಣ್ಣನವರು ಹಂಡ್ರಗಲ ಸಾಕಿನ ಗೊರಗುಂಡ್ಗಿ ಗ್ರಾಮದ ಹಿರಿಯರು. ಇವರು ಕೂಡ ಇದೇ ನಮ್ಮ ವಡ್ಡಿ ಒಳಗ ಶಿವಸ್ಥಾನದ ಪದ್ಯದ ನುಡಿಯನ್ನು ಕೇಳೋರ ಮನಸ್ಸಿಗೆ ಅತ್ಯಾನಂದವಾಗಿ
ಏನು ಮಾಡ್ಯಾರಿ?
101 ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. ಅವರು ಮಾಡುವಂತ ಕಾರ್ಯ ಕೆಲಸದೊಳಗೆ ಭಗವಂತನ ಆಶೀರ್ವಾದ ಸದಾನ ಕಾಲ ಅವ್ರ ಮ್ಯಾಗಿಲ್ದು ಬೇಡ್ಕೊಂಡ ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು. ಹೌದು ಹೌದು.